ಯಾರು ದಿಕ್ಕು?
ನಮ್ಮ ಜಿಲ್ಲೆಗೆ ನಮ್ಮ ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ಒಂದು ಟ್ಯಾಂಕರ್ ಅಪಘಾತದಲ್ಲಿ ಗಣೇಶ ಉತ್ಸವದಲ್ಲಿ ಪಾಲ್ಗೊಂಡಂತ ನಮ್ಮ ಯುವಕರು ಅದರಲ್ಲಿ 9 ಜನ ಈಗಾಗಲೇ ತೀರ್ಕೊಂಡಿದ್ದಾರೆ. ಸುಮಾರು 20 ಜನಕ್ಕೆ ಆಸ್ಪಾಸು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಸರ್ಕಾರ ಇದಕ್ಕೆ 5 ಲಕ್ಷ ಮೃತರಿಗೆ ಹಾಗೂ ಗಾಯಾಳುಗಳಿಗೆ ಸಂಪೂರ್ಣ ವೆಚ್ಚವನ್ನು ಸರ್ಕಾರ ಭರಿಸುತ್ತೆ. ಜನ ಸರ್ಕಾರದ ಮುಖ್ಯಮಂತ್ರಿಗಳು ಆಗಲೇ ಘೋಷಣೆಯನ್ನ ಮಾಡಿದ್ದಾರೆ. ನಾವು ಎಷ್ಟೇ ಪರಿಹಾರ ಕೊಡೋದಲ್ಲ, ಆದ್ರೆ ಅವರ ಆತ್ಮಕ್ಕೆ ಶಾಂತಿ ಕೋರ್ಬೇಕು. ಅವ್ರು ಕಳ್ಕೊಂಡಿರೋಂಥ ವಸ್ತು ನಾವು ಯಾವುದೇ ಕಾರಣಕ್ಕೂ ತಂದ್ಕೊಡ್ಲಿಕ್ಕಾಗಲ್ಲ. ತುಂಬಾ ಬೇಸರದ ಸಂಗತಿ. ಇದು ಸತ್ಯಾಸತ್ಯತೆಯ ತನಿಖೆ ಮುಖಾಂತರ ಗೊತ್ತಾಗ್ತದೆ ಯಾಕೆ ಹೀಗಾಗಿದೆ ಅನ್ನೋದು. ಒಂದು ಕೂಡಲೇ ತನಿಖೆ ಮಾಡ್ಲಿಕ್ಕೆ ನಾವೆಲ್ಲ ಮನವಿ ಮಾಡಿದ್ದೀವಿ, ಆಗ್ರಹಿಸಿದ್ವಿ. ಸತ್ಯ ಕೂಡಲೇ ಹೊರಗಡೆ ಬರ್ತದೆ. ಈ ಕಡೆ ಪಾಪ ಅಪ್ಪ.